ಯಾರು
ನಿಖಿಲ್ ಕುಮಾರಸ್ವಾಮಿ ಅವರು ಡೆಲ್ಲಿಲಿ.
ಡೆಲ್ಲಿ ಒಳಗೆ
ಆಕ್ಟ್.
ಇದ್ದಿದ್ದು ಸತ್ಯ. ನಿಖಿಲ್ ಕುಮಾರಸ್ವಾಮಿನೇ ನೇರವಾಗಿ ಹೋಗಿ ಉತ್ತರ ಪ್ರದೇಶದ ಚೀಫ್ ಮಿನಿಸ್ಟರ್ ಜೊತೆ ಅವರು ಚರ್ಚೆ ಮಾಡಿರೋದು ಸತ್ಯ. ಇದರೊಳಗೇನು ಯಾವುದು ಮುಚ್ಚುಮರೆ ಏನಿಲ್ಲ. ಆದರೆ ಚುನಾವಣೆ ನಿಲ್ಲದ ವಿಷಯದಲ್ಲಿ ಕುಮಾರಸ್ವಾಮಿ ಮನಸ್ಸಲ್ಲಿ ನಿಖಿಲ್ ಕುಮಾರಸ್ವಾಮಿ ಬೇಡ ಅಂತ ಹೇಳಿ ಈ ನಿಮಿಷದವರೆಗೂ ಕುಮಾರಸ್ವಾಮಿ ತಮ್ಮ ನಿಲುವನ್ನು ಬದಲಾಯಿಸಿಲ್ಲ. ಇರೋ ವಿಷಯ.
ಸರ್, ನಿನ್ನೆ ಮಮತಾ ಬ್ಯಾನರ್ಜಿ.
ಯಾಕೆಂದರೆ ನಾನು ನಿಂತು ನನ್ನ ಮಗನು, ಏಕೆಂದರೆ ಅವರೇ ಲೀಡ್ ಮಾಡಬೇಕು ಪಾರ್ಟಿನ, ಬೇರೆ ಯಾರಲ್ಲ. ಆದ್ದರಿಂದ ಮಗನು ನಾನು ಇಬ್ಬರು ಬೇಡ ಅವ್ರ ಮನಸ್ಸು.